ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಹಿನ್ನೆಲೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಬೆಂಬಲಿಗರು ಸಾವಿರಾರು ಕಾರ್ಯಕರ್ತರೊಡನೆ ಪ್ರತಿಭಟನೆಗೆ ಭಾಗಿ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಕ್ರಮ ಮತದಾರರ ಪಟ್ಟಿಯ ವಿರುದ್ಧ ಎಐಸಿಸಿ ಮುಖ್ಯಸ್ಥ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದು, ಪ್ರತಿಭಟನೆಯಲ್ಲಿ ಶಿಡ್ಲಘಟ್ಟದಿಂದ ಸಾವಿರಾರು ಸಂಖ್ಯೆಯಲ್ಲಿ ಕೈ ಕಾರ್ಯಕರ್ತರು 50ಕ್ಕೂ ಹೆಚ್ಚು ಬಸ್ಸು ಹಾಗೂ ಕಾರುಗಳ ಮುಖಾಂತರ ಹೊರಟರು. ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೌಡನಹಳ್ಳಿ ಮಂಜುನಾಥರವರು, ಕೇಂದ್ರದ ಬಿಜೆಪಿ ಸರ್ಕಾರವು ಚುನಾವಣಾ ಆಯೋಗವನ್ನು ದುರ್ಬಳಕೆ ಮಾಡಿಕೊಂಡು ನಕಲಿ ಮತದಾರರ ಪಟ್ಟಿ ತಯಾರಿಸಿ ಚುನಾವಣೆಯಲ್ಲಿ ಅಕ್ರಮ ಗೆಲುವು ಸಾಧಿಸುತ್ತಿರುವುದರ ವಿರುದ್ಧ ರಾಷ್ಟ್ರೀಯ ಕಾಂಗ್ರೆಸ್ನಿಂದ ದೇಶಾದ್ಯಂತ ಪ್ರತಿಭಟನೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಸದಸ್ಯ ರಾಜ್ಕುಮಾರ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ದೇವರಾಜ್, ಸಾದಿಕ್, ದಾಮೋದರ್, ರಾಮಾಂಜಿ, ಬಳವನಹಳ್ಳಿ ಮೂರ್ತಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅವ್ರು ಬರ್ಲಿರೋ ಅವ್ರು ಯಾರೋ ಇನ್ನೊಬ್ರು ಅಣ್ಣ ಸ್ವಲ್ಪ ಸ್ವಲ್ಪ ಈ ಕಡೆ ಬನ್ನಿ, ಹಿಂಗ್ ಬನ್ನಿ ಸ್ವಲ್ಪ.
ಅವ್ರಿಗೆ, ಮುನಿಯಪ್ಪನವ್ರಿಗೆ, ಶಶಣ್ಣವ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಅಂಜನಪ್ಪ ಪುಟ್ಟಕ್ಕೆ, ಸುಧಾಕರ್ ಅಣ್ಣಕ್ಕೆ, ಬೈತಿ ಸುರೇಶ್ ಅಣ್ಣಕ್ಕೆ, ಕೃಷ್ಣ ಬೈರೇಗೌಡರಿಗೆ, ಸಿದ್ದರಾಮಣ್ಣ ಅವ್ರಿಗೆ, ಡಿ.ಕೆ. ಶಿವಕುಮಾರ್ ಅಣ್ಣ ಅವ್ರಿಗೆ, ಜೈ ಬೋಲೋ ಅಂಜನಪ್ಪ ಪುಟ್ಟಣ್ಣಗೆ.
ಡಿ.ಕೆ. ಶಿವಕುಮಾರ್ ಜಿಗೆ, ಎಂ.ಸಿ. ಸುಧಾಕರ್ ಅಣ್ಣವ್ರಿಗೆ, ಪುಟ್ಟು ಆಂಜನಪ್ಪನವ್ರಿಗೆ, ಮುನಿಯಪ್ಪನವ್ರಿಗೆ.
ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರೋದು ಪ್ರಜಾಪ್ರಭುತ್ವ ಅನ್ನೋದು. ನಮ್ಮ ದೇಶದಲ್ಲಿ ನಾವು ಏನಾದ್ರು ಒಂದು ಕಾಪಾಡ್ಬೇಕನ್ನೋದ್ರೆ ಮುಖ್ಯವಾಗಿ ಪ್ರಜಾಪ್ರಭುತ್ವ ಕಾಪಾಡಬೇಕು. ಮತ್ತು ಅಂತ ಪ್ರಜಾಪ್ರಭುತ್ವದಲ್ಲಿ ಈ ತರ ಗೋಲ್ಮಾಲ್ ನಡೆದು ಕಳ್ತನ ಮತದಾನ ಮತ್ತೆ ಆ ನಕಲಿ ಪಟ್ಟಿಗಳು ಇವೆಲ್ಲ ನೋಡ್ತಾ ಇದ್ರೆ ತುಂಬಾ ನಮ್ಮ ಪ್ರಜಾಪ್ರಭುತ್ವ ಏನಾಗುತ್ತೋ, ನಮ್ಮ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ಎಲ್ಲಿಗೆ ಹೋಗುತ್ತೋ ಅನ್ನೋ ಒಂದು ಆತಂಕ ಇದೆ. ಈ ಆತಂಕದ ಬಗ್ಗೆ ನಮ್ಮ ಪುಟ್ಟಣ್ಣ ನೇತೃತ್ವದಲ್ಲಿ ಇವತ್ತು ಶಿಡ್ಲಘಟ್ಟ ನಾವೆಲ್ಲ ಸೇರಿ ಸುಮಾರು ಒಂದು 5,000 ಜನ ಹೋಗಿ ರಾಹುಲ್ ಗಾಂಧಿ ಜೊತೆ ಕೈ ಜೋಡಿಸಿ ಒಂದು ಪ್ರತಿಭಟನೆ ಕಾರ್ಯಕ್ರಮ ಪಾಲ್ಗೊಳ್ತಾ ಇದ್ದೀವಿ. ಅದು ಮುಖ್ಯವಾಗಿ ನಮ್ಮ ಪುಟ್ಟಣ್ಣ ನೇತೃತ್ವದಲ್ಲಿ ಎಲ್ಲ ನಾವು ಹೊಂದಿರೋದು ತುಂಬಾ ನಮ್ಮ ಹೆಮ್ಮೆ ವಿಷಯ ಆಗಿದೆ ಸರ್.
ಸರ್, ಪ್ರತಿಯೊಂದು ಸರಿನೂ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರ ಪುಟ್ಟು ಅವರ ಒಂದು ಜನಸಂಖ್ಯೆ ಹೆಚ್ಚಾಗಿ ಹೋಗ್ತಾರೆ ಅಂತ ಮಾಹಿತಿ ಇದೆ ಸರ್.
ಸರ್, ಅವರು ಮಾಡುವಂತ ಸಮಾಜ ಕಾರ್ಯಗಳು, ಅವರ ಜನರಲ್ಲಿ ಒಡನಾಟ, ಪ್ರತಿಯೊಬ್ಬರ ಕಷ್ಟಕ್ಕೆ ಸುಖಕ್ಕೆ ಆಗುವಂತ ನೋಡ್ತಾ ಇದ್ರೆ, ಅವರು ಯಾವುದೇ ಕಾರ್ಯಕ್ರಮ ಸಹ ಒಂದು ಮಾತು ಹೇಳಿದಾಗ ಅವ್ರ ಹಿಂದೆ ಸಾವಿರಾರು ಜನ ಬರೋ ಮಟ್ಟಿಗೆ ನಿಂತಿದ್ದಾರೆ. ಯಾಕಂದ್ರೆ ನಿಮ್ಗೂ ಗೊತ್ತಿದೆ, ಕೊನೆ ಲಾಸ್ಟ್ ಟೈಮ್ ನಡೆದ ಚುನಾವಣೆಯಲ್ಲಿ ಅವ್ರು ಬರೀ ಒಂದು ಕುಕ್ಕರ್ ಸಿಂಬಲ್ ಇಟ್ಕೊಂಡು ಎಷ್ಟು ಮತಗಳು ತೆಗೆದ್ರು ಅಂತ. ಅದು ಸುಮ್ ಸುಮ್ನೆ ಬರಲ್ಲ ಸರ್. ಮತ್ತೆ ಜನರ ಪ್ರೀತಿ ಗಳಿಸಿದಂತ ವ್ಯಕ್ತಿ ಮಾತ್ರ ಮಾಡಕ್ಕಾಗೋದು. ಅದು ನಮ್ಮ 224 ಕ್ಷೇತ್ರದಲ್ಲಿ ಇವತ್ತು ಸೋತಿರ್ಬೋದು, ಅವ್ರು ಮಾಡುವಂತ ಕೆಲಸ, ಅವ್ರ ಜನರಲ್ಲಿ ನಡ್ಕೊಳ್ಳೋ ವಿಧಾನ ಮತ್ತೆ ಜನರು ಕೊಡುವ ಪ್ರೀತಿ, ಅವ್ರಿಗಿರೋ ಕಮಿಟ್ಮೆಂಟ್ ಇದೆಯಲ್ಲ ಆ ಕ್ಷೇತ್ರ ಜನಕ್ಕೆ, ಖಂಡಿತ ಅದು ಯಾರಿಗೂ ಸಿಗಲ್ಲ. ಅಂತ ವ್ಯಕ್ತಿ ನಮ್ಮ ಜೊತೆ ಇರೋದು ನಮ್ಗೆ ಹೆಮ್ಮೆ. ಅಂತ ನಾಯಕರ ಜೊತೆ ನಾವು ಕೈ ಜೋಡಿಸಿರೋ ನಮ್ಗೆ ತುಂಬಾ ಖುಷಿ ಇದೆ ಸರ್.
ನಿಮ್ಮ ಹೆಸರು ಸರ್?
ಸರ್, ಮಂಜುನಾಥ್ ಅಂತ, ಗೌಡನಹಳ್ಳಿ ಪಂಚಾಯತ್ ಸದಸ್ಯರು.
ಪ್ರೊಟೆಸ್ಟ್ ಹೋಗ್ತಿದ್ದೀರಾ, ಪುಟ್ಟು ಆಂಜನಪ್ಪ ನೇತೃತ್ವದಲ್ಲಿ ಇಷ್ಟೊಂದು ಜನ ಹೋಗ್ತಿದ್ದೀರಾ, ಏನೆಲ್ಲ ಒಂದು ಪ್ರೊಟೆಸ್ಟ್ ಯಾವ ಥರ ಇರುತ್ತೆ ಮತ್ತು ಬಿಜೆಪಿ ಸರ್ಕಾರದ ಮೇಲೆ ಯಾವ ಥರ ಒಂದು ಪ್ರೊಟೆಸ್ಟ್ ಮಾಡ್ತೀರಾ ಸರ್?
ತಾಲೂಕಿನಿಂದ ನಮ್ಮ ಆಂಜನಪ್ಪನವ್ರ ನಾಯಕತ್ವದಲ್ಲಿ, ಶಶಿಧರ್ ಮುನಿಯಪ್ಪ ಅವರ ನಾಯಕತ್ವದಲ್ಲಿ ನಾವೊಂದು 4-5 ಸಾವಿರ ಜನ ಒಂದು 100 ಬಸ್ ಅನ್ನ ಮಾಡ್ಕೊಂಡು ಇವತ್ತು ರಾಹುಲ್ ಗಾಂಧಿ ಅವರು ಏನು ಈ ಮತದಾರರ ಪಟ್ಟಿ ಅಕ್ರಮವಾಗಿ ಏನೇ ನಡೆದಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಪ್ರತಿಭಟನೆ ಮಾಡೋದಕ್ಕೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು, ರಾಹುಲ್ ಗಾಂಧಿ ಅವರು, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಪುಟ್ಟು ಆಂಜನಪ್ಪನವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಹೋಗಿ ನಾವು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಾವೆಲ್ಲರನ್ನು ನಮ್ಮ ಕಾಂಗ್ರೆಸ್ ಪಾರ್ಟಿ ಪರವಾಗಿ ನಾವೆಲ್ಲ ಪ್ರತಿಭಟನೆಗೆ ಶಿಡ್ಲಘಟ್ಟ ತಾಲೂಕಿನಿಂದ ಎಲ್ಲ ಹೋಗ್ತಾ ಇದ್ದೀವಿ.
ಈಗ ಸರ್, ಪುಟ್ಟು ಆಂಜನಪ್ಪ ಅವರ ನೇತೃತ್ವದಲ್ಲಿ ಇಷ್ಟೊಂದು ಕರೆಗೆ ಹೋಗ್ಬಿಟ್ಟು ಬಂದಿದ್ದೀರಾ, ಬಟ್ ಯಾವ ತರ ಅಲ್ಲಿ ಇದು ಮಾಡ್ತಿದ್ದಾರೆ ಅಂತ ಸರ್?
ನಮ್ಮ ನಾಯಕರು ಯಾವ ತರ ಹೋಗ್ತಾರೆ ಅದ್ರ ಬಗ್ಗೆ ನಾವು ಹೋಗ್ಬೇಕಲ್ವಾ? ನಮ್ಮ ನಾಯಕರು ಯಾವ ಇದ್ರೊಳಗೆ ಹೋಗ್ತಾ ಇದ್ರೆ ನಾವು ಅವ್ರ ಜೊತೆ ಹೋಗ್ತಾ ಇರ್ತೀವಿ. ನಮ್ಮ ಶಿಡ್ಲಘಟ್ಟ ತಾಲೂಕಿನೊಳಗೆ ಅಷ್ಟೇ, ಪಕ್ಕದೊಳಗೆ ನಮ್ಮ ಚಿಂತಾಮಣಿ ಸುಧಾಕರ್ ಅಣ್ಣವರ ನೇತೃತ್ವದಲ್ಲೂ ಅಷ್ಟೇ, ಅವ್ರು ಯಾವ ತರ ಹೇಳಿದ್ರೆ ಆ ತರ ನಾವು ಹೋಗ್ತಾ ಇರ್ತೀವಿ.
ಓಕೆ ಸರ್, ನಿಮ್ಮ ಹೆಸರು ಸರ್?
ರಾಜ್ಕುಮಾರ್ ಅಂತ.
ಕೆಲಸ ಮಾಡೋಂಥ ಚುನಾವಣೆ ಆಯೋಗ ಎಲ್ಲ ಒಂದು ರೀತಿ ಒಂದು ಪಕ್ಷದ ಪರವಾಗಿ ಒಂದಷ್ಟು ಪಕ್ಷಕ್ಕೆ ನಿಷ್ಠೆ ಆಗಂಥ ವಾತಾವರಣನ ಸೃಷ್ಟಿ ಮಾಡಿಕೊಂಡು ಮತದಾರರ ಪಟ್ಟಿಯಲ್ಲಿ ಲೋಪದೋಷಗಳನ್ನು ಸರಿಪಡಿಸದೆ, ಮತದಾನದ ವೇಳೆಯಲ್ಲೂ ಸಹ ಸರಿಯಾದ ರೀತಿಯಲ್ಲಿ ಸ್ಪಂದಿಸದೆ, ನಮ್ಮೆಲ್ಲ ಏನು ಒಂದು ಜವಾಬ್ದಾರಿಯುತವಾದಂಥ ಚುನಾವಣೆ ನಡಿಬೇಕಿತ್ತು, ಆ ಹಂತದಲ್ಲಿ ಆಗಿಲ್ಲ. ಸಾಕಷ್ಟು ಮತಗಳನ್ನ ಒಬ್ಬ ವ್ಯಕ್ತಿ ನಾಲ್ಕು ಕಡೆ ಐದು ಕಡೆ ಇರೋಂಥದ್ದು, ಮತ್ತು ಹಲವಾರು ಲೋಪದೋಷಗಳಿರೋಂಥದ್ದು, ವಿದ್ಯುನ್ಮಾನ ಮತ ಯಂತ್ರದ ಬಗ್ಗೆಯೂ ಸಹ ಒಂದಷ್ಟು ಆಗಂತ ಕಾರಣ ಕೆಲವೆಲ್ಲ ರದ್ದಾಗ್ತಾ ಇರುತ್ತೆ. ಇವೆಲ್ಲನೂ ಸಹ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಳ್ಬೇಕು. ಮತ್ತು ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಟ್ಟು ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಚುನಾವಣಾ ಆಯೋಗ ನಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಮಗೆ ಆಗಿರೋಂಥ ನೋವನ್ನು ತೋಡ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.